ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಮೀಟಿಂಗ್ ಮುಗಿದು ಎಲ್ಲರೂ ಮತ್ತೆ ಕೆಲಸದತ್ತ ಗಮನ ಕೊಟ್ಟಿದ್ದರು. ಭಾರ್ಗವ್ ಮತ್ತು ಆಯುಷ್ರವರು ತಮ್ಮ ಆಫೀಸ್ಗೆ ನಡೆದರೆ ಅಶ್ವಿತಾ ಮನೆಗೆ ಹೋಗಿದ್ದಳು. ಅಭಿ ಭಾರ್ಗವರವರ ಜೊತೆ ಹೋಗಿದ್ದ. ಅವರೇ ಅವನನ್ನು ಜೊತೆಗೆ ಕರೆದುಕೊಂಡು ಹೋಗಿದ್ದರು. ಆದರೆ ಅಥರ್ವ್ ಹಿಂದಿನ ರಾತ್ರಿ ಎಲ್ಲರೂ ಹೋಗಿದ್ದ ಪಬ್ಗೆ ಹೊರಟಿದ್ದ. ಅಭಿ ಕುಡಿದದ್ದು ಹೇಗೆಂದು ತಿಳಿಯಬೇಕಲ್ಲ, ಅದನ್ನು ಪತ್ತೆ ಹಚ್ಚಲು ಹೊರಟಿದ್ದ ಅವ ಯಾರಿಗೂ ಹೇಳದೆ ಗೊತ್ತಾಗದಂತೆ. ಪಬ್ಗೆ ಬಂದವ ನೇರವಾಗಿ ಆ ಪಬ್ನ ಓನರ್ ಬಳಿ ನಡೆದು ಹಿಂದಿನ ರಾತ್ರಿಯ ಸಿಸಿಟಿವಿ ಫೋಟೇಜ್ ತೆಗೆಸಿದ. ಮೊದಲು ಅವ ಒಪ್ಪದೆ ನಿರಾಕರಿಸಿದರೂ ಒಪ್ಪಿಸುವ ಕಲೆ ಇವನಿಗೆ ಗೊತ್ತು. ಮಾತಿನಲ್ಲಂತೂ ಒಪ್ಪಿಸಿರಲಿಲ್ಲ ಅವ. ಜೋರು ಮಾಡಿಯೇ ಒಪ್ಪಿಸಿ ಫೋಟೇಜ್ ತೆಗೆಸಿ ನೋಡುತ್ತಾ ಕುಳಿತಿದ್ದವನಿಗೆ ಯಶಸ್ವಿನಿ ಅಭಿ ಜಗಳವಾಡಿದ್ದು, ಅಶ್ವಿತಾ ಜಗಳ ಬಿಡಿಸಿ ಅವನನ್ನು ಕರೆದುಕೊಂಡು ಹೋಗಿದ್ದು ಎಲ್ಲವೂ ಗೊತ್ತಾಗಿತ್ತು. ನಡೆದಿದ್ದರ ಬಗ್ಗೆ ಅಲ್ಲಿದ್ದವರನ್ನು ಕೇಳಿ ತಿಳಿದುಕೊಂಡ ಕೂಡ. ನಂತರ ಯಶಸ್ವಿನಿಯೇ ಕೌಂಟರ್ ಬಳಿ ಇದ್ದ ಹುಡುಗನಿಗೆ ಹಣ ಕೊಟ್ಟು ಅಭಿ ಕುಡಿಯುವ ಜ್ಯೂಸ್ನಲ್ಲಿ ಡ್ರಿಂಕ್ಸ್ ಬೆರೆಸಿ ಕೊಟ್ಟಿದ್ದೂ ಕೂಡ ಆ ಫೋಟೇಜ್ನಲ್ಲಿತ್ತು. ಎಲ್ಲವನ್ನೂ ನೋಡಿದ ಅಥರ್ವನಿಗೆ ಯಶಸ್ವಿನಿಯ ಮೇಲೆ ಕೋಪ ಬಂದಿತ್ತು. ವೈಭವಿಯ ರೆಸ್ಟೋರೆಂಟ್ ಪಾರ್ಟಿಯಲ್ಲೂ ಅಭಿಯ ಜೊತೆ ಜಗಳ ಮಾಡಿದ್ದಳಲ್ಲ ನೆನಪಿಸಿಕೊಂಡ ಅವ. ಅಲ್ಲದೆ ಅವಳೇ ಕಾರ್ಗೆ ಡಿಕ್ಕಿ ಹೊಡೆದು ಡ್ಯಾಮೇಜ್ ಮಾಡಿದ್ದೆಂದು ಅಭಿ ಹೇಳಿದ್ದ. ಯಾರೀ ಹುಡುಗಿ, ನನ್ನ ಅಣ್ಣನಿಗೆ ಈ ಥರ ಮಾಡೋ ಧೈರ್ಯನಾ ಇವಳಿಗೆ? ಅವತ್ತೇನೋ ಜಗಳ ಮಾಡ್ತಿದ್ಲು, ನಿನ್ನೆ ಇಲ್ಲಿ. ಏನಿದೆಲ್ಲ ಮನದಲ್ಲೇ ಎಂದುಕೊಂಡವ ಯಶಸ್ವಿನಿಯ ಬಗ್ಗೆ ತಿಳಿದುಕೊಳ್ಳಬೇಕು ಎಂದುಕೊಂಡ. ಆದರೆ ಅದಕ್ಕಿಂತ ಮೊದಲು ತನ್ನ ಅಣ್ಣ ತಪ್ಪು ಮಾಡಿಲ್ಲವೆಂದು ಪೂರ್ಣರವರಿಗೆ ತಿಳಿಸಬೇಕಿತ್ತಲ್ಲ. ಹಾಗಾಗಿ ಆ ಫೋಟೇಜ್ನ ಕಾಪಿ ತನ್ನ ಫೋನಿಗೆ ವರ್ಗಾಯಿಸಿಕೊಂಡು ಹೊರಬಂದನಷ್ಟೇ. ಅಭಿರಾಮ್ ಎದುರಾದ. ಇಬ್ಬರಿಗೂ ಅಚ್ಚರಿಯೇ. ಅಣ್ಣ, ನೀನು ಇಲ್ಲಿ ಎಂದು ಅಥರ್ವ್ ಕೇಳಿದರೆ, ಅಥರ್ವ್ ನೀನು ಇಲ್ಲಿ ಎಂದು ಕೇಳಿದ ಅಭಿರಾಮ್. ಅಣ್ಣ, ನಾನು ನಿನ್ನೆ ಏನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಬಂದಿದ್ದೆ. ನೀನು ಬೇಡ ಅಂದಿದ್ದೆ, ಆದರೆ ನನಗೆ ಸುಮ್ಮನಿರೋಕ್ಕಾಗಲಿಲ್ಲ ಎಂದ ತಪ್ಪೊಪ್ಪಿಕೊಂಡಂತೆ. ಏನಾಗಿದೆ ನಿನ್ನೆ, ಏನಾದರೂ ಗೊತ್ತಾಯ್ತಾ ಕೇಳಿದನವ. ತಾನೂ ಅದನ್ನೇ ತಿಳಿಯಲು ಬಂದಿದ್ದನಲ್ಲ.
ನಿನ್ನೆ ನಿನಗೆ ಈ ಥರ ಆಗೋದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ ಅಣ್ಣ. ಅವತ್ತು ವೈಭವಿ ರೆಸ್ಟೋರೆಂಟ್ ಪಾರ್ಟಿನಲ್ಲಿ ನಿನ್ನ ಜೊತೆ ಜಗಳ ಮಾಡಿದ್ಲಲ್ಲ, ಅದೇ ಹುಡುಗಿನೇ. ನಿನ್ನೆ ಕೂಡ ನೀನು ಅವಳ ಜೊತೆ ಜಗಳ ಮಾಡಿದ್ಯಾ ಇಲ್ಲಿ. ಅಕ್ಕ ಬಿಡಿಸಿದಾಳೆ. ನಿನ್ನ ಜೊತೆ ಜಗಳ ಮಾಡ್ತಿರೋ ಆ ಹುಡುಗಿ ಯಾರು? ಅದ್ರ ಬಗ್ಗೆ ನೀನು ನನಗೆ ಏನೂ ಹೇಳಿಲ್ವಲ್ಲ ಎಂದು ಕೇಳಿದವನ ಪ್ರಶ್ನೆಯೇ ಉತ್ತರ ಕೊಟ್ಟಿತು ಅಭಿರಾಮನಿಗೆ ಯಶಸ್ವಿನಿಯ ಬಗ್ಗೆ ಅವನಿಗೆ ತಿಳಿದಾಗಿದೆ ಎಂದು. ಉತ್ತರಿಸದೇ ನಿಂತ. ಮಾತು ಮುಂದುವರಿಸಿದ ಅಥರ್ವ್, ನಿನ್ನ ಜೊತೆ ಜಗಳ ಮಾಡಿದ ಹುಡುಗಿನೇ ಅಣ್ಣ ನೀನು ಕುಡಿಯೋ ಜ್ಯೂಸ್ನಲ್ಲಿ ಡ್ರಿಂಕ್ಸ್ ಮಿಕ್ಸ್ ಮಾಡೋಕೆ ಕೊಟ್ಟಿದ್ದು. ಸಿ ಸಿ ಟಿ ವಿ ಫೋಟೇಜ್ನಲ್ಲಿ ರೆಕಾರ್ಡ್ ಆಗಿದೆ ಎಂದ. ಹೌದಾ? ಅದೆಷ್ಟು ಕಾಡ್ತಿದ್ದಾಳೆ ಅವಳು ನನಗೆ ಎಂದ ಅಭಿ ನಿಂತಲ್ಲಿಯೇ ಅವಳ ಮೊಗ ನೆನೆದು ಕೋಪಗೊಂಡ. ಕಾಡ್ತಿದ್ದಾಳೆ ಅಂದರೆ ಅವಳು ನಿನಗೆ ಪರಿಚಯನಾ? ಕೇಳಿದ ಅರ್ಥವಾಗದೆ. ಪರಿಚಯ ಏನಿಲ್ಲ ಅರು, ಆದರೆ ಎಲ್ಲೇ ಹೋದರೂ ಜಗಳ ತೆಗಿತಿದ್ದಾಳೆ, ಬೇಕಂತಾನೆ ಜಗಳಕ್ಕೆ ಬರ್ತಾಳೆ, ಇರಿಟೇಟ್ ಮಾಡ್ತಾಳೆ, ದೊಡ್ಡ ಜಗಳಗಂಟೆ ಅವಳು. ಮಧ್ಯಾಹ್ನ ನಿನ್ನ ಮಾತು ಕೇಳಿ ಅನುಮಾನ ಬಂದಿತ್ತು ನನಗೆ, ಅದು ನಿಜ ಆಯಿತು. ಇದೆಲ್ಲ ನಿನಗೆ ಗೊತ್ತಾಗಬಾರ್ದು ಅಂತಾನೆ ಇದನ್ನು ಇಲ್ಲಿಗೆ ಬಿಟ್ಬಿಡಿ ಅಂದಿದ್ದೆ ನಾನು. ಈಗಲೂ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಂದಿದ್ದೆ, ಆದರೆ ನೀನು ನನಗಿಂತ ಫಾಸ್ಟ್ ಇದೀಯಾ ಎಂದ. ಆದರೂ ತಿಳಿದು ಹೋಯಿತು ಎಂಬ ಭಾವ ತೋರುತ್ತಾ, ನನಗ್ಯಾಕೆ ಗೊತ್ತಾಗಬಾರ್ದು ಅಣ್ಣ, ನೀನು ಅವಳನ್ನು ಸುಮ್ಮನೆ ಬಿಡೋದಿಲ್ವಲ್ಲ ಅದಕ್ಕೆ ಎಂದ. ಹೌದು ಅಣ್ಣ, ನನ್ನ ಅಣ್ಣನಿಗೆ ತೊಂದರೆ ಕೊಟ್ಟರೆ ನಾನು ಸುಮ್ಮನಿರೋದಿಲ್ಲ, ಅದು ಯಾರೇ ಆಗಿರಲಿ, ಅವರು ಎರಡು ಪಟ್ಟು ಜಾಸ್ತಿ ತೊಂದರೆ ಅನುಭವಿಸ್ತಾರೆ ಎಂದ ಗಟ್ಟಿಯಾಗಿ. ನೋ ಅಥರ್ವ್, ಈ ವಿಷಯದಲ್ಲಿ ನೀನು ತಲೆ ಹಾಕಬೇಡ, ಅವಳನ್ನು ನಾನು ನೋಡ್ಕೋತೀನಿ ಎಂದ ಅಭಿಗೆ ಅಥರ್ವ್ ತೊಂದರೆ ಅನುಭವಿಸುವುದು ಇಷ್ಟವಿಲ್ಲ ಆ ಜಗಳಗಂಟಿಯಿಂದ. ಯಾರಣ್ಣ ಅವಳು? ಕೇಳಿದ ತಿಳಿದುಕೊಳ್ಳಲು. ಗೊತ್ತಿಲ್ಲ, ಫ್ರೆಂಡ್ಸ್ ಜೊತೆ ಊರು ಸುತ್ತಿದ್ದಾಳೆ ಅಂತ ಗೊತ್ತು ಅಷ್ಟೇ ಎಂದ. ಕಂಡು ಹಿಡಿಯೋಣ ಅವಳ ಬಗ್ಗೆ ಎಂದ ಅಥರ್ವ್ ಹಿಡಿದ ಪಟ್ಟು ಬಿಡದವ. ಹೇಳದ್ನಲ್ಲ ಅಥರ್ವ್, ಈ ವಿಷಯದಲ್ಲಿ ನೀನು ತಲೆ ಹಾಕೋ ಹಾಗಿಲ್ಲ, ನಾನೇ ನೋಡ್ಕೋತೀನಿ ಅವಳನ್ನು. ನನ್ನ ಅಮ್ಮನ ಕೈಯಲ್ಲಿ ಏಟು ತಿನ್ನೋ ಹಾಗೆ ಮಾಡಿ ನನ್ನ ಖುಷಿ ಹಾಳು ಮಾಡಿರೋ ಅವಳನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ಅವಳು ಕೆಣಕಿರೋದು ಈ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾರವ್ರ ಮಗ ಅಭಿರಾಮ್ ಭಾರ್ಗವ್ ಶರ್ಮಾನ. ಇನ್ನವಳು ಕೆಟ್ಟ ಸಮಯ ಶುರುವಾಯಿತು ಅಂತಾನೆ ಅರ್ಥ ಎಂದ ಎತ್ತಲೋ ದಿಟ್ಟಿಸುತ್ತಾ. ಅವ ಮಾತನಾಡಲಿಲ್ಲ. ಈ ವಿಷಯದ ಬಗ್ಗೆ ಮನೆಯಲ್ಲಿ ಯಾರಿಗೂ ಹೇಳಬೇಡ. ಅಮ್ಮನ ಮುಂದೆ ಮಧ್ಯಾಹ್ನ ಅಪ್ಪನಿಗೆ ಏನು ಹೇಳಿದೇವೋ ಹಾಗೆ ಹೇಳೋಣ, ಆದರೆ ಇವಳ ಬಗ್ಗೆ ಗೊತ್ತಾಗೋದು ಬೇಡ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಈ ವಿಷಯಕ್ಕೆ ನೀನು ತಲೆ ಹಾಕೋ ಹಾಗಿಲ್ಲ ಎಂದ. ಅವನ ಧ್ವನಿ ಕೋಪದಲ್ಲಿತ್ತು, ಮೊಗ ಗಂಟಾಗಿತ್ತು. ಅವನ ಗಂಭೀರತೆ ಅರಿತ ಅಥರ್ವ್ ಓಕೆ ಅಣ್ಣ ಎಂದು ಒಪ್ಪಿದನಷ್ಟೇ.
ನಡಿ ಮನೆಗೆ ಹೋಗೋಣ ಎಂದ ಅಭಿ ತನ್ನ ಕಾರ್ ಹತ್ತಿದರೆ ಅಥರ್ವ್ ತಾನು ತಂದಿದ್ದ ಕಾರ್ ಹತ್ತಿದ. ಇಬ್ಬರೂ ಮನೆಯ ದಾರಿ ಹಿಡಿದರು. ಕೋಪಗೊಂಡಿದ್ದ ಅಭಿರಾಮ್ ಯಶಸ್ವಿನಿಯ ಮೇಲೆ. ಅವಳ ಜಗಳ ಅತಿ ಎನ್ನಿಸಿದರೂ ಸುಮ್ಮನಿದ್ದವನಿಗೆ ಅವಳಾಡಿದ ಈ ಆಟ ಅದಕ್ಕಿಂತ ಅತಿ ಎನ್ನಿಸಿತ್ತು. ಅದರಲ್ಲೂ ತಾನು ಮಾಡದ ತಪ್ಪಿಗೆ ಪೂರ್ಣರವರಿಂದ ಏಟು ತಿಂದಿದ್ದು ಅವನನ್ನು ಕೆರಳಿಸಿತ್ತು. ಸುಮ್ಮನಿರಲಾರದೆ ಇರುವೆ ಬಿಟ್ಟುಕೊಂಡರು ಎಂಬಂತೆ ಯಶಸ್ವಿನಿ ಅಭಿರಾಮ್ ಎಂಬ ಬಿರುಗಾಳಿಯನ್ನು ತನ್ನ ಜೀವನಕ್ಕೆ ಎಳೆದುಕೊಂಡಿದ್ದಳು. ಅದೆಲ್ಲಿ ತಲುಪುವುದೋ ಇವರಿಬ್ಬರ ಜಗಳ. ಅಥವಾ ಯಶಸ್ವಿನಿ ಅಭಿಯ ಬಾಳಿಗೆ ಜೊತೆಯಾಗುವಳೋ? ಇವಳು ಜೊತೆ ಆಗುವಳೋ ಅಥವಾ ನಯನ ಬರುವಳೋ?
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.